ವೈದ್ಯಕೀಯ ಶಿಕ್ಷಣ ನಿರ್ದೇಶನಾಲಯದಲ್ಲಿ ನಿರ್ದೇಶಕಿ ಡಾಕ್ಟರ್ ಬಿ.ಎಲ್. ಸುಜಾತ ರಾಥೋಡ್ ಅವರ ನೇತೃತ್ವದಲ್ಲಿ ಗಂಭೀರ ಅವ್ಯವಹಾರಗಳು ನಡೆದಿವೆ. ಟೆಂಡರ್ ಪ್ರಕ್ರಿಯೆಗಳಲ್ಲಿ ನಿಯಮ ಉಲ್ಲಂಘನೆ, ಸಾರ್ವಜನಿಕ ಹಣದ ದುರುಪಯೋಗ ಮತ್ತು ಅನುಭವವಿಲ್ಲದ ಸಂಸ್ಥೆಗಳಿಗೆ ಒಪ್ಪಂದ ನೀಡಲಾಗಿದೆ. ಇದಕ್ಕೆ ನ್ಯಾಯಾಧೀಶರ ನೇತೃತ್ವದ ತನಿಖೆ ನಡೆಯಬೇಕು ಮತ್ತು ಸಂಬಂಧಿತ ಅಧಿಕಾರಿಗಳನ್ನು ಅಮಾನತುಗೊಳಿಸಬೇಕು. ಸಾರ್ವಜನಿಕ ಧನದ ಸುರಕ್ಷೆ ನಮ್ಮೆಲ್ಲರ ಹೊಣೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ದಿಗ್ವಿಜಯ ಭಾರತ ಪಕ್ಷದ ವತಿಯಿಂದ ಬಲವಾದ ಬೇಡಿಕೆ ಇಡಲಾಯಿತು.
ನಮಸ್ಕಾರ, ನಾನು ಡಾಕ್ಟರ್ ಅರವಿಂದ್ ರಾಜೀವ್ ಅಂತ, ದಿಗ್ವಿಜಯ ಭಾರತ ಪಕ್ಷದ ನ್ಯಾಷನಲ್ ಪ್ರೆಸಿಡೆಂಟ್. ನಾನು ನಾವಿವತ್ತು ವೈದ್ಯಕೀಯ ನಿರ್ದೇಶನಾಲಯದ ನಿರ್ದೇಶನಾಲಯದಲ್ಲಿ ನಡೆದಂಥ ಒಂದು ಹಗರಣಗಳ ಬಗ್ಗೆ ಪತ್ರಿಕಾಗೋಷ್ಠಿ ಕರೆದಿದ್ವಿ. ಅದ್ರ ಬಗ್ಗೆ ನಮ್ಮ ಕಾರ್ಯದರ್ಶಿಗಳಾದಂಥ ಉಮೇಶ್ ಮಾಗಿ ಉಮೇಶ್ ಅವರು ಹೇಳ್ತಾರೆ, ಮಾತಾಡಿ.
ನಮಸ್ಕಾರ, ನಾನು ಮಾಗಿ ಉಮೇಶ್ ಗೌಡ, ದಿಗ್ವಿಜಯ ಭಾರತ ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ. ಇವತ್ತಿನ ದಿವಸ ಏನು ಕರ್ನಾಟಕ ರಾಜ್ಯದ ಆರೋಗ್ಯ ಇಲಾಖೆಯ ಅಧೀನದಲ್ಲಿ ಇರುವಂಥ ವೈದ್ಯಕೀಯ ಶಿಕ್ಷಣ ನಿರ್ದೇಶನಾಲಯದಲ್ಲಿ ನಡೆದಿರುವ ಬಹುಕೋಟಿ ಹಗರಣನ ನಾವು ಇವತ್ತಿನ ದಿವಸ ಪಕ್ಷದ ವತಿಯಿಂದ ಸುದ್ದಿ ಸುದ್ದಿ ಮಾಧ್ಯಮದ ಪ್ರಕಾರದಲ್ಲಿ ಬಿಡುಗಡೆ ಮಾಡ್ತಾ ಇದ್ದೀವಿ. ಏನು ಇವತ್ತಲ್ಲಿ ಹಾಲಿ ನಿರ್ದೇಶಕರಾಗಿರುವಂಥ ಶ್ರೀಮತಿ ಸಂಜು ಸುಜಾತಾ ರಾಥೋಡ್ ಅವರು ಒಂದೂವರೆ ವರ್ಷದಿಂದ ಅಧಿಕಾರ ವಹಿಸ್ಕೊಂಡಾಗಿಂದ ಇಲ್ಲಿ ನಡೆದಿರುವಂಥ ಪ್ರತಿಯೊಂದು ಟೆಂಡರ್ ಅಂತಂದ್ರೆ ಕರ್ನಾಟಕ ರಾಜ್ಯದಲ್ಲಿರುವಂಥ ಈ ಸಂಸ್ಥೆಯ ಅಧೀನದಲ್ಲಿರುವಂಥ ಇಪ್ಪತ್ತೆರಡು ಸರ್ಕಾರಿ ಮೆಡಿಕಲ್ ಕಾಲೇಜು ಆಸ್ಪತ್ರೆಗಳಲ್ಲಿ house keeping, security, man power service ಅಂತೀವಿ, ಅದರಿಂದ ಹಿಡಿದು ಹಾಸ್ಪಿಟಲ್ ಡೆವಲಪ್ಮೆಂಟ್ಸಿಂದ ಹಿಡಿದು ಮತ್ತಲ್ಲಿ ಬೇಕಾದಂಥ ಎಕ್ವಿಪ್ಮೆಂಟ್ಸ್ಗಳಿಂದ ಹಿಡಿದು ಪ್ರತಿಯೊಂದರಲ್ಲೂ ನೂರಾರು ಕೋಟಿ ಹಗರಣನ ಮಾಡಿದ್ದಾರೆ. ಇದ್ರ ಬಗ್ಗೆ ಹಲವಾರು ಬಾರಿ ನಾವು ದೂರುಗಳನ್ನ ಕೊಟ್ಟರು ಸಹ ಸರ್ಕಾರ ಸರಿಯಾದಂಥ ಕ್ರಮಗಳನ್ನ ವಹಿಸಿಲ್ಲ. ಆದಾಗ ನಾವು ಈ ಮಾಧ್ಯಮದ ಮೊರೆ ಬಂದು ನಾಳೆ ದಿವಸ ನಾವು ಸೋಮವಾರ ಇದ್ರ ಬಗ್ಗೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಹಾಗೂ ಕರ್ನಾಟಕ ಘನ ಲೋಕಾಯುಕ್ತದಲ್ಲಿ ನಾವು ದೂರನ್ನ ಸಲ್ಲಿಸ್ತಾ ಇದೀವಿ. ಇದರಲ್ಲೂ ಸಹ ಇವರು ಸೂಕ್ತವಾಗಿ ಕ್ರಮ ಜರುಗಿಸದೆ ಹೋದ್ರೆ ನಾವು ಉಚ್ಚ ನ್ಯಾಯಾಲಯದ ಮೊರೆ ಹೋಗ್ತೀವಿ ಅಂತೇಳಿ ಪಕ್ಷದ ವತಿಯಿಂದ ನಾನು ತಿಳಿಸ್ತಾ ಇದ್ದೀನಿ. ನಮಸ್ಕಾರ.